ನಮ್ಮ ದೇಶದಲ್ಲಿದ್ಕೊಂಡು, ನಮ್ಮ ನಾಡಲ್ಲಿದ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವ್ರ ವಿರುದ್ಧ ಪೋಸ್ಟ್ ಹಾಕೋದಾಗಿರಲಿ, ಮತ್ತು ಯುದ್ಧದ ವಿಚಾರಗಳನ್ನ ಹಂಗಿಸುವಂಥ ರೀತಿಯಲ್ಲಿ ಪೋಸ್ಟ್ ಹಾಕೋದಾಗಿರಲಿ, ಇಂಥದ್ದು ಯಾರೆಲ್ಲ ಮಾಡ್ತಾರೆ, ನಿಜವಾಗ್ಲೂ ನೀವೆಲ್ಲ ಪದ ಬಳಸಬಾರ್ದು, ವಿಧಿ ಇಲ್ಲ, ತಾಯಿಗಂಡ್ರುಗಳು ಅಂದರೂ ಕೂಡ ತಪ್ಪಿಲ್ಲ. ಪರಿಸ್ಥಿತಿಗಳನ್ನ ನೋಡಿದ್ರೂ ಕೂಡ ನಮ್ಮ ನಾಡಲ್ಲಿದ್ಕೊಂಡು ಪಾಕಿಸ್ತಾನನ ಪರವಹಿಸ್ಕೊಳ್ಳುವಂತಹ ಪೋಸ್ಟರ್ಸ್ಗಳನ್ನ ಹಾಕ್ಕೊಂಡು ಇರುವಂತಹ ಉಗ್ರಗಾಮಿಗಳು, ನಮ್ಮ ನಾಡಲ್ಲಿರುವಂತಹ, ನಮ್ಮ ದೇಶದಲ್ಲಿರುವಂತಹ ಉಗ್ರಗಾಮಿಗಳನ್ನ ಯಾವುದೇ ಕಾರಣಕ್ಕೂ ನಮ್ಮ ಪೊಲೀಸ್ ಇಲಾಖೆಗಳು ದಯವಿಟ್ಟು ಬಿಡಬೇಡಿ. ಅಲ್ಲಿರೋ ಉಗ್ರಗಾಮಿಗಳನ್ನ ಸೈನಿಕರು ಬಡಿತಾರೆ, ಆದರೆ ಈ ಒಳಗಡೆ ಇರುವಂಥ ಉಗ್ರಗಾಮಿಗಳ ಮನಸ್ಥಿತಿಗಳು, ಉಗ್ರಗಾಮಿಗಳನ್ನ ನಮ್ಮ ಪೊಲೀಸ್ ಇಲಾಖೆ ಸದೆ ಬಡಿಬೇಕು. ಯಾಕೆ ಅಂದರೆ ಹೊರಗಡೆ ಇರೋರ ಮೇಲೆ ಹೆಂಗಾದರೂ ಯುದ್ಧ ಮಾಡ್ಬೋದು, ಈ ಥರ ಒಳಗಡೆ ಇರುವಂಥ ಮೀರ್ ಸಾದಿಕ್ಗಳು ನೀವೆಲ್ಲ ಏನು ಅಪ್ಪನ ಗುಡ್ತೋರೋ ಮಿಂಡ್ರು ಗುಡ್ತೋರೋ ನೀವೆಲ್ಲ ಲೈ. ನಮ್ಮ ದೇಶದ ಬಗ್ಗೆ ಹೆಮ್ಮೆ ಇರಬೇಕು. ರಾಜಕೀಯ ನಾಯಕರುಗಳು ಅದೆಲ್ಲ ಯಾವ ಟೈಮಲ್ಲಿ ಮಾಡಬೇಕು ಆ ಟೈಮಲ್ಲಿ ಮಾಡ್ಕೊಳ್ಳಿ, ಆದರೆ ಈ ಟೈಮಲ್ಲಿ ಒಳ್ಳೇದಲ್ಲ. ಪ್ರಾಣ ಕೊಡೋಕ್ಕಾದರೂ ಆಗಿಲ್ಲ ಅಂದ್ರೂ ಅಟ್ಲೀಸ್ಟು ನಮ್ಮ ರಕ್ತದ ಅವಶ್ಯಕತೆಗಳಿತ್ತು ಅಂದರೆ ಪ್ರಧಾನಿಯವರು ಕೇಳಿದ್ರೆ ನಮ್ಮ ದೇಹದಲ್ಲಿರುವಂಥ ರಕ್ತ ಆದರೂ ನಾವು ಕೊಡೋವಂಥ ರೀತಿಲಿ ಇರಬೇಕು. ಅದನ್ನು ಬಿಟ್ಟು ಹಂಗಿಸೋ ಅಂಥ ರೀತಿಲಿ ಇರಬಾರ್ದು. ಯಾವತ್ತು ಬುದ್ಧಿ ಕಲಿತಿರೋ.